ಕರ್ನಾಟಕದ ಪಬ್ಲಿಕ್ ಶಾಲೆಯಲ್ಲಿ ತಾಯಂದಿರ ಸಭೆಯನ್ನು ನಡೆಸಲಾಯಿತು. ಮೊಬೈಲ್ ಬಳಕೆಯಿಂದ ದಿಕ್ಕು ತಪ್ಪುತ್ತಿರುವ ಶಾಲಾ ವಿದ್ಯಾರ್ಥಿಗಳು, ಮಕ್ಕಳ ಸಮಸ್ಯೆಗಳನ್ನು ನೇರವಾಗಿ ಹಂಚಿಕೊಂಡ ತಾಯಂದಿರು. ಎಸ್ಡಿಎಂಸಿ ಸದಸ್ಯರು ಹಾಗೂ ಪೋಷಕರಾದ ಪ್ರಿಯಾಕೃಷ್ಣರವರು ಮಾತನಾಡಿ,
ಹಂಗಾಗಿ ಸಾಧ್ಯನೇ ಆಗುತ್ತೆ ಸರ್ಕಾರನೇ ಡೈರಿ ಕೊಟ್ಟಿದೆ, ಡೈರಿ ಯೂಸ್ ಆಗಲಿ ಅಂತ. ಅಂದರೆ ನಾವು ತಾಯಂದಿರಿಗೆ ಗೊತ್ತಾಗುತ್ತೆ 8 ಪೀರಿಯಡಲ್ಲಿ ಏನು ಮಾಡಿರ್ತಾರೆ, ಯಾವ ಯಾವ ಸಬ್ಜೆಕ್ಟು ಏನೇನು ಮಾಡಿರ್ತಾರೆ. ಪೀರಿಯಡ್ ಮುಗಿದ ತಕ್ಷಣ ಲಾಸ್ಟಿಗೆ ಈ ಥರದ ಮನೇಲಿ ಮಾಡ್ಕೊಬರ್ರಿ ಅಂತ ನೀವು ಹೇಳಿದರೆ ನಾವು ಮನೇಲಿದ್ದೋ ತಾಯಂದಿರಿಗೆ ನಮಗೆ ಗೊತ್ತಾಗುತ್ತೆ, ಇದೊಂದು ಸ್ವಲ್ಪ ಮುಂದುವರಿಲಿ ಅಂತ.
ಅಂದರೆ ಡೈರಿಯಲ್ಲಿ ಬರ್ದು ಕಳಿಸ್ಬೇಕು ಅಂತ.
ಅವ್ರಿಗೆ ಹೇಳಿದ್ರೆ ಸಾಕು ಸರ್, ಅವ್ರು ಬರೀತಾರೆ. ಈ ಥರ ಬಂತು ಹೇಳಿ, ಈ ಥರ ಮಾಡಿ ಅಂತ ಹೇಳಿದ್ರೆ ನಾವು ಅಲ್ಲಿ ತಾಯಂದಿರು ನೋಡ್ತೀವಿ, 8 ಪೀರಿಯಡಲ್ಲಿ ಏನೇನು ನಡೆದಿದೆ ಏನೇನಿಲ್ಲ ಅಂತ ನಮಗೂ ಗೊತ್ತಾಗುತ್ತೆ. ನಾವು ಪೇರೆಂಟ್ಸ್ ಸೈನ್ ಹಾಕ್ತೀವಿ, ಅವಾಗ ಅವ್ರಿಗೊಂದು ಸ್ವಲ್ಪ ಜಾಬ್.
ಯಡೆಹಳ್ಳಿ ಗ್ರಾಮ ಪಂಚಾಯಿತಿಯ ಸದಸ್ಯರಾದ ಚೇತನರವರು ಮಾತನಾಡಿ,
ಮಕ್ಕಳು ಇಲ್ಲ ಮೇಡಮ್ ನಿಮ್ಮ ಹೆಸರು ಹೇಳಿ ಅಲ್ಲಿ ಮೇಡಮ್ ಹಾಕಿದ್ದಾರೆ ಕೊಡಮ್ಮ ನೋಡ್ಕೊಳ್ತೀನಿ ಅಂತ ತಗೊಳ್ತಾರೆ. ನಾವು ನೋಡಿದಾಗ ಅದು ನೋಡ್ತಿರ್ತಾರೆ. ನಾವು ಒಂಚೂರು ಆಚೆ ಈಚೆ ಹೋದ ತಕ್ಷಣ ಅದ್ರ ಬೇರೆನೇ ತೆಗೆದು ನೋಡ್ತಾರೆ. ನನ್ನ ಅನಿಸಿಕೆ, ನೀವು ಪಾಠಗಳನ್ನು ನಮಗೆ ಪೇರೆಂಟ್ಸ್ಗಳಿಗೆ ಗೊತ್ತಾಗಬೇಕು, ಮೊಬೈಲಿಗೆ ಕಳಿಸ್ತಿರೋ ಅಥವಾ ಕ್ಲಾಸಲ್ಲೇ ಹೋಮ್ವರ್ಕ್ ಕಳಿಸ್ಕೊಡ್ತಿದ್ದೀರೋ ಅಂತ. ಕೆಲವು ಪಾಠಗಳು ಬಂದಿದೆ, ನಾನು ನೋಡಿದ್ದೀನಿ. ಬಟ್ ಅದು ಸ್ವಲ್ಪ ಕಡಿಮೆ ಮಾಡಿದ್ರೆ ನಾವು ಮಕ್ಕಳಿಗೆ ಮೊಬೈಲ್ನೇ ಮುಟ್ಲಿದಂಗೆ ಮಾಡುವಂಥ ಶಕ್ತಿ ಇದೆ ಅಂತ ಹೇಳ್ತೀನಿ.
ಅಂದ್ರೆ ಇಂಗ್ಲೀಷ್, ಕನ್ನಡ, ಹಿಂದಿ ಮೂರಿದೆ ಗ್ರಾಮರು.
ಇಂಗ್ಲೀಷಲ್ಲಿ ಸ್ವಲ್ಪ ಬಂದಿದೆ. ಮೇಡಮ್ಗಳ ಕಂಪ್ಲೇಂಟ್ಸ್ ಸ್ವಲ್ಪ ಹಾಕಿದ್ದಾರೆ, ಆಬ್ಸೆಂಟ್ ಮಕ್ಕಳು.
ಮೊಬೈಲ್ ಬಳಕೆಯಿಂದ ದೂರವಿರುವಂತೆ ಪೋಷಕರಾದ ಶಫಿವುಲ್ಲಾ ಮಾತನಾಡಿದರು.
ಅಂದ್ರೆ ಎಲ್ಲಾ ಮಕ್ಕಳ ಹತ್ರನೂ ಮೊಬೈಲ್ ಇರಲ್ಲ. ಮೊಬೈಲ್ ತಗೊಂಡು ಬಂದವರು ಇವ್ರ ಹತ್ರ ಯಾರ ಹತ್ರ ಮೊಬೈಲ್ ಇರಲ್ಲ, ಅವ್ರವ್ರ ಫ್ರೆಂಡ್ಸು. ಈ ಮೊಬೈಲ್ಗಳನ್ನ ಶಾಲೆಗೆ ತರಬೇಡ್ರಿ ಅಂತ ಹೇಳಿದಾಗ ಹೊರಗಡೆ ಅಂಗಡಿಯಲ್ಲಿ ಇಟ್ಟು ಬರ್ತಿದ್ದಾರೆ ಮೊಬೈಲ್ಗಳನ್ನು. ಅದು ಕ್ಲಾಸ್ ಬಿಟ್ಟಿದ ಮೇಲೆ ಆ ಮೊಬೈಲ್ಗಳನ್ನ ತಗೊಂಡೋಗಿ ಪಬ್ಜಿ ಆಡೋದು, ಇನ್ನೊಬ್ರಿಗೆ ಮೆಸೇಜ್ ಮಾಡೋದು, ಆ ಥರ ವ್ಯವಸ್ಥೆ ಆಗ್ತಾ ಇದೆ. ಮನೆಯಿಂದ ಮೊಬೈಲ್ ಕಳಿಸ್ಬೇಡಿ. ನನ್ನ ಮಗ ಮೊಬೈಲ್ ತಗೊಂಡು ಹೋಗ್ತಾ ಇದ್ದಾನೆ ಅಂದಾಗ ಅದನ್ನ ಕಟ್ ಮಾಡಿ.
ಈಗ
ಕರೆನ್ಸಿಗೆ ಯಾರು ದುಡ್ಡು ಕೊಡ್ತಾರೆ? ತಂದೆ ತಾಯಿ ತಾನೇ ದುಡ್ಡು ಕೊಡಬೇಕು.
ಈಗ ಅದಕ್ಕೆ ನಾವು ಸಪೋರ್ಟ್ರ, ನೀವು ಸಪೋರ್ಟ್ರ?
ಈಗ ನಾವೇ ಸಪೋರ್ಟ್ ಅಲ್ಲ, ಈಗ ನಾವೇ ಸಪೋರ್ಟ್ ಮಾಡ್ತಾ ಇರೋದು. ಈಗ ನನ್ನ ಮಗನ ಹತ್ರ ಮೊಬೈಲ್ ಇಲ್ಲ, ಇವ್ರ ಮಗನ ಹತ್ರ ಮೊಬೈಲ್ ಇಲ್ಲ. ಮೊಬೈಲ್ ಇರೋಲ್ಲ ಯಾರ ಹತ್ರ? ಈಗ ಶಾಲೆಗೆ ಮೊಬೈಲ್ ಬರ್ತಾ ಇದೆ, ಎಲ್ಲಿಂದ ಬರ್ತಾ ಇದೆ? ಅವ್ರ ಮನೆಯವರು ಅದನ್ನ ಕಂಡೀಷನ್ ಮಾಡಿದ್ರೆ, ನನ್ನ ಮಗ ಮೊಬೈಲ್ ತಗೊಂಡ್ರೆ ಎಷ್ಟು ಜನ ಮಕ್ಕಳು ಹಾಳಾಗ್ತಾ ಇದೆ. ಈಗ ನಂದೇ ಮಗನ ಮೊಬೈಲ್ ತಗೊಂಡ್ಬಿಟ್ಟ, ಈಗ ಬಾಕಿ ಮಕ್ಕಳಿಗೆಲ್ಲ ಏನ್ ಹೇಳ್ತಾರೆ? ಈಗ ಆ ಪರಿಸ್ಥಿತಿ ಬರ್ತಾ ಇದೆ. ಈ ಮೊಬೈಲ್ ತಗೊಬಂದವರು ಶಾಲೆಗೆ ತಗೊಬಂದಿಲ್ಲ ಅಂದ್ರೂ ಅಂಗಡಿಯಲ್ಲಿ ಇಟ್ಟು ಬರ್ತಾ ಇದಾರೆ. 5 ಗಂಟೆ ಮೇಲೆ ಅವ್ರ ಮೊಬೈಲಿಂದ ನೀವು ಎಲ್ಲಿದ್ದೀರಿ, ನನಗೆ ಬಂದಿಲ್ಲ, ನನಗೆ ಏನೋ ಒಂದು ಕೆಲಸ ಇತ್ತು, ನನಗೇನೋ ಕ್ಲಾಸ್ ಜಾಸ್ತಿ ತಗೊಂಡಿದ್ರು, ನನಗೆ ಬಸ್ ಚಾರ್ಜ್ ಸಿಗಲಿಲ್ಲ, ನನಗೆ ಆಟೋನೇ ಸಿಗಲಿಲ್ಲ, ಈ ಥರ ಫೋನ್ಗಳು ಬರ್ತವೆ. ಯಾಕೆ ಮೊಬೈಲ್ ನಾವು ಮೊಬೈಲ್ಗಳನ್ನ ಕಳಿಸ್ಬಾರ್ದು.
ಸರ್ಕಾರಿ ಶಾಲೆಯಲ್ಲಿ ಉತ್ತಮ ಶಿಕ್ಷಣ ವಿದ್ಯಾರ್ಥಿಗಳಿಗೆ ಸಿಗಲು ಸರ್ಕಾರ ಎಲ್ಲ ಸೌಲಭ್ಯಗಳನ್ನು ನೀಡುತ್ತಿದೆ. ಪೋಷಕರಾದ ನಾವು ಮಕ್ಕಳನ್ನು ಶಾಲೆಗೆ ಸೇರಿಸಿದ ನಂತರ ಆ ಮಕ್ಕಳ ಬಗ್ಗೆ ಶಾಲೆಗಳಿಗೆ ಭೇಟಿ ನೀಡಿ ಮಾಹಿತಿ ಪಡೆಯಬೇಕಾಗಿದೆ ಎಂದು ಜಗನ್ನಾಥ್ ಆರ್ ಪತ್ರಕರ್ತರು, ಎಸ್ಡಿಎಂಸಿ ಸದಸ್ಯರು ಮಾತನಾಡಿದರು.
ಸ್ವಾಗತ ಮಾಡ್ತಾ ಒಂದೆರಡು ಮಾತು.
ಇಷ್ಟಪಡ್ತೇನೆ. ಸರ್ಕಾರ ಮಕ್ಕಳಿಗೆ ಎಲ್ಲ ರೀತಿಯ ಸೌಲಭ್ಯಗಳನ್ನು ಕೊಡ್ತಾ ಇದೆ, ಯಾವುದ್ರಲ್ಲೂ ಕಡಿಮೆ ಇಲ್ಲ. ಊಟದಿಂದ ಹಿಡಿದು ಖಾಲಿ ಆಗೋ ಚಪ್ಪಲಿ, ಬುಕ್ಸು, ಬ್ಯಾಗು, ಅದ್ರ ಜೊತೆಗೆ ಹಾಲು, ಮೊಟ್ಟೆ ಪ್ರತಿಯೊಂದು ಯಾಕೆ ಕೊಡ್ತಾ ಇದೆ? ಯಾರಾದರೂ ಸ್ವಲ್ಪ ಯೋಚನೆ ಮಾಡಿದ್ದೀರಾ, ಸರ್ಕಾರ ಇಷ್ಟೆಲ್ಲ ಯಾಕೆ ಕೊಡ್ತಾ ಇದೆ ಅಂತೇಳಿ? ಮಕ್ಕಳಿಗೆ ಏನೇ ಕಡಿಮೆ ಆದರೂ ಊಟ ಕಡಿಮೆ ಆಗಬಾರ್ದು, ಊಟ ಮಾಡಿ ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳಿಬೇಕು, ಅದ್ರ ಜೊತೆಗೆ ಸರ್ಕಾರಿ ಶಾಲೆಯಲ್ಲಿ ಉತ್ತಮವಾದ ಶಿಕ್ಷಣವನ್ನು ಪಡಿಬೇಕನ್ನೋ ಉದ್ದೇಶದಿಂದ ಸರ್ಕಾರ ಇಂತಹ ಪ್ರಯೋಜನಗಳನ್ನು ಮಕ್ಕಳಿಗೆ ಕೊಡ್ತಾ ಇದೆ. ನಾವು ಪೋಷಕರಾದವರು ನಮ್ಮ ಮಕ್ಕಳನ್ನ ಅಡ್ಮಿಷನ್ ಆದಮೇಲೆ ಎಷ್ಟು ಸಮಯ ಬಂದು ನಮ್ಮ ಮಕ್ಕಳು ಹೇಗೆ ಓದ್ತಾರೆ, ಏನು ಮಾಡ್ತಾರೆ ಅಂತ ಯಾರು ಕೇಳಿದ್ದೀರಾ ಅಂತ ಹೇಳಿದಾಗ, ಎದ್ದು ನಿಂತ್ಕೊಂಡು ಒಬ್ಬ ಮಗು ಪೋಷಕರಿಗೆ ನಾನು ನಿಮ್ಮನ್ನೇ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳ್ದ ಅಂತ ಹೇಳಿದ್ರೆ, ಆ ಮಗು ಯಾವ ಪ್ರಮಾಣದಲ್ಲಿ ಬೆಳೆದಿದೆ, ಸಮಾಜ ಅವನನ್ನ, ಅವನ ಆತ್ಮೀಯರು ಯಾವ ರೀತಿ ಇದ್ದಾರೆ ಅನ್ನೋದನ್ನ ನಾವು ಸ್ವಲ್ಪ ಯೋಚನೆ ಮಾಡ್ಬೇಕಲ್ವಾ? ಫಲಿತಾಂಶ ಮಾತ್ರ ಮುಖ್ಯ ಅಲ್ಲ, ಮಗುವ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಯಾವ ರೀತಿ ಬೆಳೀತಾ ಇದೆ ಅನ್ನೋದನ್ನು ಮುಖ್ಯ ಸಮಾಜಕ್ಕೆ.
ತಂದೆ ತಾಯಿನೇ ಮೇನ್.
ತಂದೆ ತಾಯಿಯಾದವರು ಮಗುವಿನ ಬಗ್ಗೆ ಬಂದು ವಿಚಾರ ಮಾಡ್ತಾ ಇದ್ರೆ ಮಕ್ಕಳಿಗೆ ಹೆದರಿಕೆ ಇರುತ್ತೆ. ಇವತ್ತೇನೋ ಒಂಚೂರು ಗಲಾಟೆ ಮಾಡ್ದಾಗ ಏನೋ ಓದಿಲ್ಲ ಅಂತ ಹೇಳಿದ್ರೆ ನಾಳೆ ನಮ್ಮ ಅಪ್ಪನೋ ಬಂದು ಶಾಲೆಯಲ್ಲಿ ಟೀಚರ್ಸ್ ಹತ್ರ ಗಲಾಟೆ ಮಾಡ್ತಾರೆ ಅನ್ನೋದು ಅವ್ರ ಅರಿವಿಗೆ ಆಗ್ಬೇಕಲ್ವಾ?
ಕಾರಣ ಕೇಳಬೇಕು ತಂದೆ ತಾಯಿಗಳು.
ಅದನ್ನೇ ಹೇಳ್ತಾರಮ್ಮ, ಕೇಳಬೇಕು ಈ ಸಭೆ.
ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗಾಗಿ ವಿಶೇಷವಾದಂತಹ ಚಟುವಟಿಕೆಗಳನ್ನು ಹಮ್ಮಿಕೊಂಡಿದ್ದು, ಆ ಚಟುವಟಿಕೆಗಳಲ್ಲಿ ಸಂಪೂರ್ಣವಾಗಿ ವಿದ್ಯಾರ್ಥಿಗಳು ಭಾಗಿಯಾಗುತ್ತಿದ್ದಾರೆ ಎಂದು ಸುನೀತಾ, English ಶಿಕ್ಷಕಿ ತಿಳಿಸಿದರು.
8th, 9th, 10th ಒಂದೇ ಥರ ಗ್ರಾಮರ್ ಬರುತ್ತೆ. ನಾವು ಅವರಿಗೆ 16 ಮಾರ್ಕ್ಸ್ಗೆ ನಾವು ರೆಡಿ ಮಾಡಬೇಕು 80 ಮಾರ್ಕ್ಸ್ ಪೇಪರಲ್ಲಿ. ಹಾಗಾಗಿ ಸ್ವಲ್ಪ 10th ಎಗೆ ಕನ್ನಡ ಮೀಡಿಯಂ ಮಕ್ಕಳು, ಅವರಿಗೆ ಸ್ವಲ್ಪ ಇಂಗ್ಲೀಷ್ ತುಂಬ ಕಷ್ಟ. ಅವರಿಗೆ ನಾವು ಎಷ್ಟು ಹೇಳ್ಕೊಟ್ರು ಅದು ಅರ್ಥ ಮಾಡ್ಕೊಂಡು ಪೇಪರಲ್ಲಿ ಬರೆಯೋದು ಕಷ್ಟ ಆಗುತ್ತೆ. ಹಾಗಾಗಿ ಒಂದು ಪ್ರಯತ್ನ ಮಾಡಿದ್ದು ಅಂದರೆ 8th ಬಿನಲ್ಲಿ ಸ್ವಲ್ಪ ಮಕ್ಕಳು ಚುರುಕಿದ್ದಾರೆ, ಇಂಗ್ಲೀಷ್ ಮೀಡಿಯಂ ಅಲ್ವಾ, ಅವ್ರು ಸ್ವಲ್ಪ ಇಂಗ್ಲೀಷ್ ಅರ್ಥ ಮಾಡ್ಕೊಳ್ತಾರೆ. ಸೊ ಅದರಲ್ಲಿ ಒಂದು 2-3 ಜನ ಟೀಮ್ಸನ್ನು ಮಾಡಿ ಆ ಟೀಮ್ಸಲ್ಲಿ ಆಯ್ಕೆ ಮಾಡಿಕೊಂಡು ಕೆಲವು ಮಕ್ಕಳಿಗೆ ನಾವು ಒಂದು ಡೆಮಾನ್ಸ್ಟ್ರೇಷನ್ ಮಾಡಿ ನೀವು ಕ್ಲಾಸಸ್ಗೆ ಅಂತ. ಸೊ ಆ ರೀತಿ ಮೋಟಿವೇಶನಲ್ ಒಂದು ಅಪ್ರೋಚ್ ಅಂತ ಹೇಳ್ತೇವೆ ನಾವು. ಒಂದು ಮಗುವಿನಿಂದ ಇನ್ನೊಂದು ಮಗು ಕಲಿಯೋದು. ಈಗ ನಾವು ಟೀಚರ್ಸ್ ಕಲಿಸಿದಾಗ ಅವ್ರಿಗೆ ಅಷ್ಟು ಪ್ರತಿದಿನ ಮಿಸ್ ಕಲಿಸ್ತಾರೆ ಅನ್ನೋ ತಲೆಯಲ್ಲಿ ಬರುತ್ತೆ. ಬಟ್ ಮಕ್ಕಳು ಮಕ್ಕಳಿಂದ ಪಿಯರ್ ಲರ್ನಿಂಗ್ ಅಂತ ಹೇಳ್ತೀವಿ, ಅಂದರೆ ಸಹಪಾಠಿಗಳಿಂದ ಬೋಧನೆ. ಒಂದು 8ನೇ ಕ್ಲಾಸ್ ಹುಡುಗ ಬಂದು ಅವ್ನು ಕ್ಲೀನಾಗಿ ಒಂದು TLM ಎಲ್ಲ ರೆಡಿ ಮಾಡಿದ್ದ, ಚಾರ್ಟ್ ಎಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡಿದ್ದ. ಸೊ ಅದನ್ನು ಅವನ ಕ್ಲಾಸಲ್ಲಿ ಅವನು ಡಿಸ್ಪ್ಲೇ ಮಾಡಿದ್ದ, ಅದು ತುಂಬ ಚೆನ್ನಾಗಿತ್ತು ಅಂತ ಹೇಳಿ ಅವನಿಗೆ 10ನೇ ಕ್ಲಾಸ್ ಮಕ್ಕಳಿಗೆ ಪಾಠ ಮಾಡಿದ್ದ, ಭಾಳ ಚೆನ್ನಾಗಿ ಪ್ರದರ್ಶನ ಕೊಟ್ಟ. ಸೊ ಈ ರೀತಿ ನಾವು ಟೀಚರ್ಸ್ ಬೇರೆ ಬೇರೆ ರೀತಿ ವಿಧಾನಗಳಲ್ಲಿ ನೀವು ಹೇಳ್ದಂಗೆ ಭಯ, ಪ್ರೀತಿ ಎಲ್ಲ ರೀತಿಯ ಸ್ಟ್ರಾಟಜೀಸನ್ನು ಅಪ್ಲೈ ಮಾಡ್ತೇವೆ. ಬಹಳಷ್ಟು ಪೋಷಕರು ಬಹಳ ನೀವು ಭಾಳ ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀರ, ಮಕ್ಕಳು ಮೊಬೈಲ್ ಮುಟ್ಟಿದ್ರೆ ಹೀಗೆ ಅಂತ. ದಯಮಾಡಿ ಇವತ್ತು ತಾಯಂದ್ರ ಸಭೆ ನಡೆದಿದೆ, ಮನೇಲಿ ಹೋಗಿ ನೀವು ಹೇಗೆ ಭಯ ಹುಟ್ಟಿಸ್ಬೇಕು ಅಂದರೆ VP sir teachers ಎಲ್ಲ ಸ್ಟ್ರಿಕ್ಟಾಗಿ ಹೇಳಿದ್ದಾರೆ, ನೀವು ಮೊಬೈಲ್ ಮುಟ್ಟಿದ್ರೆ ಈ ವರ್ಷ ಟೀಚರ್ಸ್ಗೆ ಇಮಿಡಿಯೇಟಾಗಿ ಕಾಲ್ ಮಾಡಬೇಕು. ಇದು ನಿಜನೇ, 100% ನಿಜ. ನೀವು ಇಮಿಡಿಯೇಟ್ ನಮ್ಮ ಕ್ಲಾಸ್ ಟೀಚರ್ಸ್ಗೆ ಫೋನ್ ಮಾಡಿ, ನಾವು ಅದು ಏನು ಬೇಕೋ ನಾವು ಅದ್ರ
ಮಕ್ಕಳ ಕಲಿಕಾ ಪ್ರಗತಿಯ ಬಗ್ಗೆ ಪೋಷಕರಿಂದ ಈ ಮಾಹಿತಿ ಪಡೆಯಲಾಯಿತು. ಪರೀಕ್ಷಾ ಪದ್ಧತಿ, ಪರೀಕ್ಷೆಯ ತಯಾರಿ ಬಗ್ಗೆ ಸೂಚನೆಗಳನ್ನು ಶ್ರೀನಿವಾಸ್ ಸಿಂಗ್ ಹಿಂದಿ ಭಾಷಾ ಶಿಕ್ಷಕರು ನೀಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಉಪಪ್ರಾಚಾರ್ಯರಾದ ಈಶ್ವರಪ್ಪ HM ವಹಿಸಿಕೊಂಡಿದ್ದರು. ವೇದಿಕೆಯಲ್ಲಿ SDMC ಸದಸ್ಯರಾದ ರಂಗನಾಥ್, ಚಂದ್ರಕುಮಾರ್, ಮಮತಾ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರಾದ ಸುಶೀಲಾ ಉಪಸ್ಥಿತರಿದ್ದರು.